ಇತ್ತೀಚಿನ ಸಾಕಷ್ಟು ಸಿನಿಮಾಗಳ ಮೂಲಕ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ Archana Kottige ಅವರು. ಇವರು ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಡಿಯರ್ ಸತ್ಯ, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸೇರಿದಂತೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ Archana Kottige. ಇದೀಗ ಸ್ಟಾರ್ ಕ್ರಿಕೆಟರ್ ಶರತ್ BR ಅವರ ಜೊತೆ ಮದುವೆಯನ್ನ ಸಹ ಮಾಡ್ಕೊಂಡಿದ್ದಾರೆ. 8 ವರ್ಷಗಳ ಪ್ರೀತಿಯಲ್ಲಿ ಇದ್ರು, ನಂತರ ಮದುವೆಯಾಗಲು ಇದೀಗ ಮನೆಯವರಿಗೆ ಒಪ್ಪಿಸಿ ಕಂಪ್ಲೀಟ್ ಆಗಿ ತಯಾರಿ ಎಲ್ಲವನ್ನು ಕೂಡ ಮಾಡ್ಕೋತಾರೆ. ಅದೇ ರೀತಿ ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ. ಹೌದು, ಈ ಒಂದು ಮದುವೆಯ ಕಾರ್ಯಕ್ರಮಕ್ಕೆ ಸಂಭ್ರಮಕ್ಕೆ ಸಾಕಷ್ಟು ಕಿರುತೆರೆಯ ಕಲಾವಿದರು, ಸಿನಿಮಾ ನಟ ನಟಿಯರು ಮತ್ತೆ ಕ್ರಿಕೆಟರ್ಸ್ ಗಳು ಕೂಡ ಬರ್ತಾರೆ. ಯಾಕೆಂದ್ರೆ ಪತಿ ಕ್ರಿಕೆಟರ್ ಆದಂತಹ ಕಾರಣ ಸಾಕಷ್ಟು ಕ್ರಿಕೆಟ್ ಸ್ನೇಹಿತರು ಇರ್ತಾರೆ. ಸೊ ಹೀಗಾಗಿ ಅವರೆಲ್ಲ ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಜೋಡಿ ಕೂಡ ತುಂಬಾನೇ ಚೆನ್ನಾಗಿದೆ. ಅರ್ಚನಾ ಮತ್ತೆ ಶರತ್ ಜೋಡಿಗೆ ಅಭಿಮಾನಿಗಳು ಕೂಡ ತುಂಬಾನೇ ವಿಶ್ ಮಾಡ್ತಾ ಇದ್ದಾರೆ. ಹೇಗಿದೆ ಈ ಒಂದು ಜೋಡಿ? ತಪ್ಪದೆ ಕಮೆಂಟ್ ಮಾಡಿ. ಬಹಳಷ್ಟು ವರ್ಷಗಳಿಂದ ಇಬ್ಬರು ಕೂಡ ಚಿರ ಪರಿಚಯ. ಅಂದ್ರೆ 2018ರಲ್ಲಿ ಇಬ್ರು ಕೂಡ ಭೇಟಿಯಾಗ್ತಾರೆ. ಮೊದಲ ಒಂದು ಭೇಟಿಯಲ್ಲಿ ಕೂಡ ಪ್ರೀತಿ ಹುಟ್ಟುತ್ತೆ. ಅದಾದ ಬಳಿಕ ಇಬ್ರು ಕೂಡ ಪ್ರೀತಿಯಲ್ಲಿ ಇರ್ತಾರೆ. ಇತ್ತೀಚೆಗಷ್ಟೇ ಎಂಗೇಜ್ಮೆಂಟ್ ಅನ್ನ ಸಹ ಮಾಡ್ಕೊಂಡಿದ್ರು. ನಿನ್ನೆ ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಮದುವೆಯ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು.